ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ
ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ
ಮಾತುಕತೆಯ ಮುಂದುವರೆದ ಭಾಗ.
ಮಾತುಕತೆಯ ಮುಂದುವರಿದ ಭಾಗ.
ಅಪರಾಳ ತಮ್ಮಣ್ಣನ ಕೃಷ್ಣ ಪಾರಿಜಾತದ ಮುಂದುವರಿಕೆಯ ಭಾಗವನ್ನು ನಾವು ನೋಡ್ತಾ ಇದ್ದೇವೆ.
ಈಗಾಗಲೇ ಸುಮಾರು ಅರವತ್ತು ಅರವತ್ತೈದು ಕಂತುಗಳಲ್ಲಿ ನಿಮ್ಮ ಜೊತೆ ಮಾತುಕತೆಯನ್ನು ಮಾಡಿದ್ದೇನೆ.
ಈ ನಂದನವನದಲ್ಲಿ ಕೃಷ್ಣ ಮತ್ತು ಸತ್ಯಭಾಮೆಯರಿದ್ದಾರೆ.
ಕುಲಗೋಡ್ ತಮ್ಮಣ್ಣನ ಕೊನೆಯ ಅಂಕದಲ್ಲಿ ನಾವಿದ್ದೇವೆ. ಈಗ
ಆ ಪಾರಿಜಾತದ ವೃಕ್ಷವನ್ನು
ಕುಲಗೋಡ್ ತಮ್ಮಣ್ಣನ ಪಠ್ಯದಲ್ಲಿ ಕೃಷ್ಣ, ಸತ್ಯಭಾಮೆ ಮತ್ತು ರುಕ್ಮಿಣಿ ಅಟ್ಟದ ಮೇಲಿದ್ದಾರೆ.
ಬಯಸ್ತಾಳೆ ಅವಳು, ಅದನ್ನು ತೆಗೆದುಕೊಂಡು ಹೋಗಬೇಕು ಅಂತಂತಾಳೆ. ಆವಾಗ ಅಲ್ಲೇ ಸಣ್ಣದೊಂದು ಯುದ್ಧ ಅಂತಕ್ಕಂಥದ್ದಾಗ್ತದೆ.
ಈಗ ಕೊನೆಯ ಘಟ್ಟಕ್ಕೆ ಬಂದಿದೆ. ನಮ್ಮ ಅಪರಾಳ ತಮ್ಮಣ್ಣನಲ್ಲಿಯೂ ಸಹಿತ ಅದೇ ಘಟ್ಟದಲ್ಲಿದ್ದು, ಅಪರಾಳ ತಮ್ಮಣ್ಣನಲ್ಲಿ ಮುಂದೆ ಆ ಪಠ್ಯದಲ್ಲಿ
ಇಂದ್ರನಿಗೆ ಮತ್ತು ಅಥವಾ ಸ್ವರ್ಗದ ದೇವತೆಗಳಿಗೆ ಅಗ್ನಿ, ಇಂದ್ರ, ವರುಣ, ವಾಯು, ಯಮ ಇವರೆಲ್ಲರ ಜೊತೆಗೆ ಒಂದು ಯುದ್ಧ ಅಂತಕ್ಕಂಥದ್ದಾಗ್ತದೆ.
ಕೃಷ್ಣ ಸತ್ಯಭಾಮೆಯನ್ನು ಕರೆದುಕೊಂಡು ಹೋಗಿ ದೇವಲೋಕದಿಂದ ಪಾರಿಜಾತದ ಹೂವನ್ನು, ಅದನ್ನು ಹೂವಿನ ಗಿಡವನ್ನು ತರ್ತಕ್ಕಂಥ ಪ್ರಕರಣ ಇದೆ.
ಇಲ್ಲೇ
ಮುಂದೆ ನೋಡೋಣಂತ.
ಅಲ್ಲಿಯ ವನಪಾಲಕರು ಹೋಗಿ ಇಂದ್ರನಿಗೆ ಹೇಳ್ತಾರೆ.
ಅದಕ್ಕಿಂತ ಪೂರ್ವದಲ್ಲಿ ಬಹಳ ಮುಖ್ಯವಾಗಿ ಕೆಲವು ವಿಚಾರಗಳು ಏನು ಅಂತಂದರೆ,
ಇಂದ್ರ ತನ್ನ ಮದಗಜವನ್ನೇರಿ ಅಲ್ಲಿಗೆ ಬರ್ತಾನೆ, ಅಲ್ಲಿಯವರೆಗೆ ನೀನು ನೋಡಿದ್ದೀವಿ.
ಈ ದೇಶದ ಬಹುದೊಡ್ಡ ಚಿಂತಕರಾದಂತಹ ಕುರ್ತಕೋಟಿಯವರು ಮತ್ತು ನಮ್ಮ ವಿದ್ಯಾಗುರುಗಳಾದಂತಹ ಕುರ್ತಕೋಟಿಯವರು ತಮ್ಮ ಕನ್ನಡ ಸಾಹಿತ್ಯ ಸಂಗಾತಿ ಅಂತಕ್ಕಂತಹ ಕೃತಿಯಲ್ಲಿ ಈ ಕೃಷ್ಣ ಪಾರಿಜಾತವನ್ನು ಕುರಿತು ಒಂದು ಲೇಖನವನ್ನು ಬರೆದಿದ್ದಾರೆ.
ಸತ್ಯಭಾಮೆಯ ಒಂದು ಸೀಸ ಪದ್ಯ ಇದೆ, ನೋಡೋಣ. ಆರೊಡನೆ ಭೀತಿಯನ್ನು ತೋರಿಸುವೆ ನಿನ್ನ ಮಹಿಮಾರು ಬಲ್ಲರು ಸವಿಸ್ತಾರ ಮೂರ್ತಿ ಪೂರೈಸು ಭಿನ್ನಹವ.
ಬಹಳ ಅದ್ಭುತವಾದಂಥ ಲೇಖನ, ಅನೇಕ ಹೊಸ ವಿಚಾರಗಳನ್ನು.
ಭೂರಿನಯನುಳ್ಳವನ ನಾರಿ ನಿಂದಿಸಲಿಲ್ಲೆ ಗಾಡಿ ಕಾರ್ತಿ ಶೌರಿ ನೀನರಿತನ್ನಗಾರು ಮಾಡಲು ಧಟ ವಿಚಾರಿಸುವರಾರೆಂದು ಧೀರ ನಾಥಿಮೋರಿ ತಗ್ಗಿಸಿ ನಯನ ವಾರಿಧಾರಿಯು ಸುರಿಗೆ ಮಾರಮಣ ಮಾನಿನಿಗೆ ತೋರೆ ಪ್ರೀತಿ.
ಇವತ್ತು ನಿಮ್ಮ ಜೊತೆ ನಾನು ಇಷ್ಟು ಮಾತುಕತೆಯನ್ನು ಮಾಡಿದ್ದರೆ ಅವರ ಕೊಟ್ಟಂತಹ ಒಂದು ಬೆಳಕು, ಆ ಬೆಳಕಿನಲ್ಲಿಯೇ ನಾನು ನಾಲ್ಕಾರು ಅಕ್ಷರಗಳನ್ನು ಹುಡುಕಿ ನಿಮ್ಮೆದುರಿಗೆ ಇಟ್ಟಂಥದ್ದು. ಅವರ ಮಾತುಗಳನ್ನು ನಿಮ್ಮೆದುರಿಗೆ ವ್ಯಕ್ತಪಡಿಸ್ತಾ ಇದ್ದೇನೆ. ಸತ್ಯಭಾಮೆಯ ವಿಯೋಗ ಮತ್ತು ಸಂಯೋಗಗಳ ಅರ್ಥವನ್ನು ನಾಟಕ ಮಾಡಿ ತೋರಿಸುವವಳು ಕೊರವಂಜಿ.
ನೀ ನನಗೆ ಪ್ರೀತಿಯನ್ನು ತೋರಿಸು ಅಂತಕೊಂಡು ಹೇಳಿ ಸತ್ಯಭಾಮೆ ಕೃಷ್ಣನನ್ನು ಕೋರ್ತಾ ಇದ್ದಾಳೆ.
ಕೃಷ್ಣ ಪಾರಿಜಾತದಲ್ಲಿ ಸತ್ಯಭಾಮೆ ಮತ್ತು ರುಕ್ಮಿಣಿಯರ ಪಾತ್ರ ಸ್ಥಿರ ಪಾತ್ರಗಳು. ಕೃಷ್ಣ ಏನೂ ಆಗಬಲ್ಲ.
ಕೃಷ್ಣ ಹೇಳ್ತಾನೆ, ಆಕೆ ಗುಣಗಳನ್ನು ಇಷ್ಟು ಕಡೆ ಹೇಳ್ಕೊತೆ ಬಂದಿದ್ದಾನೆ, ಮತ್ತೆ ಹೇಳ್ತಾನೆ.
ಸತ್ಯಭಾಮೆಯ ದೂತೆ ಹೆಣ್ಣು ಪಾತ್ರ ನಿಜ.
ನಾರಿನಿ ಹಠಮಾರಿ ನಾರಿನಿ ಹಠಮಾರಿ ನಾನಾ ಪರಿಚಾತುರ್ಯ ತೋರಿ ಬಿಂಕವಾ ಬೀರಿ ಮಾಡಿದ ಛಲ ಸೂರ್ಯಾಡಿದೆ ಸುಂದರಿ.
ಅವಳು ಸತ್ಯಭಾಮೆಯನ್ನು ಚಿಕ್ಕಂದಿನಿಂದಲೂ ಎತ್ತಿ ಆಡಿಸಿದವಳು. ಸತ್ರಾಜಿತ ರಾಜ ಸತ್ಯಭಾಮೆಯ ಮದುವೆಯ ಕಾಲಕ್ಕೆ ಅವಳನ್ನು ಬಳವಳೆಯಾಗಿ ಕೊಟ್ಟಿದ್ದ. ಆದರೂ ಪ್ರತ್ಯಕ್ಷವಾಗಿ ರಂಗಭೂಮಿಯಲ್ಲಿ ದೂತೆಯದು ಗಂಡು ಪಾತ್ರ. ಈ ಸಂಗತಿ ಪಾರಿಜಾತದ ಆಟದ ಪಾತ್ರ ರಹಸ್ಯದ ರಚನೆಯನ್ನು ಬಯಲಿಗೆಳೆಯುತ್ತವೆ.
ಪಾರಿಜಾತ ನೊಯ್ದು ನಿನ್ನ ಗೃಹದ ದ್ವಾರದಲ್ಲಿ ನಾನಿಡುವೆ ಮೋರೆ ತಗ್ಗಿಪ ಮುನಿಸು ಮಾಣು ಸಖಿಯೇ ಮೋಹನ್ನೆ ದನಗೈವೇನೇ.
ಅಂದರೆ ಇದನ್ನು ಒಂದು ನಾಟಕ, ಒಂದು ರಂಗಭೂಮಿ ಅಂತಕೊಂಡು ಹೇಳಿ ನಮಗೆಲ್ಲ ತಿಳಿಸಿಕೊಟ್ಟಂಥವರು ಕುರ್ತಕೋಟಿಯವರು.
ಇದಾದ ಕೂಡಲೇ ಇದ್ದರೆ
ಕೃಷ್ಣ ಗಂಡು ಪಾತ್ರನಾಗಿದ್ದವನು ಕೊರವಂಜಿಯಾಗುತ್ತಾನೆ.
ಹಿಮ್ಮೇಳ, ಆ ಯುದ್ಧದ ಒಂದು ಪ್ರಸಂಗ ಅಲ್ಲಿ ಏನೇನಾಯಿತು ಅಂತನ್ನೋದನ್ನು ಒಂದು ಮೂರು ನುಡಿಗಳಲ್ಲಿ ಹಾಡ್ತಾ ಇದೆ.
ದೂತೆ ಗಂಡು ಪಾತ್ರವಾಗಿ ರಂಗದ ಮೇಲೆ ವ್ಯವಹರಿಸುತ್ತಾಳೆ. ಇದು ನಾನು ನನ್ನ ಮಾತುಕತೆಯಲ್ಲಿ ಸಾಕಷ್ಟು ಸಲ ಹೇಳಿದ್ದೇನೆ.
ಲೀಲೆಯ ತೋರಿದಾನು ಗೋಪಾಲ ತನ್ನ ಮಾನಿನಿಯ ಪಾಲಿಸಿ ಸಂತೋಷದಿಂದ
ಸತ್ಯಭಾಮೆಯ ಪಾತ್ರದಲ್ಲಿ ಹೆಸರು ಮಾಡಿದ್ದ ಕೌಜಲ್ಗಿ ನಿಂಗವ್ವ ಮುಂದೆ ಕೃಷ್ಣನ ಪಾತ್ರವನ್ನೂ ಧರಿಸುತ್ತಿದ್ದಳಂತೆ.
ಲಾಲಿಸುತ್ತ ಅಭಯನಿತ್ತ. ಲೀಲೆಯ ತೋರಿದಾನು ಗೋಪಾಲ.
ನಟ ಪಾತ್ರವನ್ನು ವಹಿಸುವುದೆಂದರೆ ಒಂದು ಹೋಗಿ ಇನ್ನೊಂದಾಗುವುದು.
ತೋರಿಸ್ಲಿಕ್ಕೆ ಬೇಕಲ್ಲ, ಅನಿವಾರ್ಯ ಅದು. ಮುತ್ತು ಮಾಣಿಕದ ವೃಕ್ಷ ಕಿತ್ತಿ ಕೇಶವ ತೋಳ್ಗಳ ನೆತ್ತಾಲು ಖಗರಾಜ ಬೇಗ ಪೊತ್ತಾನು ತನ್ನ ಬೆಗಲಲ್ಲಿ.
ಪರಕೀಯ ಪ್ರಜ್ಞೆಯನ್ನು ಸ್ವಕೀಯವಾಗಿಸುವುದು. ಪಾರಿಜಾತ ಆಟದಲ್ಲಿ ದೇವರು ಉಳಿದ ಪಾತ್ರಗಳನ್ನು ನಿಯಮಿಸಿ ಕುಣಿಸುವುದಿಲ್ಲ.
ಚಿತ್ತಜ ನಯ್ಯನು ಕೃಪೆಯತ್ತು ಸತ್ರಾಜಿತ ತಾನು ಜತ್ತಾಗಿ ನಿಲ್ಲೆ ಕಾಹಿನ ಭೃತ್ಯರು ಬಂದು ಈ ವೃಕ್ಷ ಎತ್ತಿಕೊಂಡೊಯ್ಯುವ ಬಾಜಿ ಉತ್ತಮಲ್ಲವೆಂದು ಪೇಳ ಲತ್ತತ್ತ ಸಾರೆಂದು.
ಮನುಷ್ಯರೆಲ್ಲ ಗೊಂಬೆಗಳಾಗುತ್ತಾರೆ, ದೇವರು ಸೂತ್ರಧಾರನಾಗುತ್ತಾನೆ. ದೇವರು ಮತ್ತು ಮನುಷ್ಯರ ನಡುವಿನ ಸಂಬಂಧದ ಎಳೆ ಹರಿದು ಹೋದಾಗ ಅದನ್ನು ಮರಳಿ ಹೊಂದಿಸಿಕೊಳ್ಳುವ ಜವಾಬ್ದಾರಿ ಮನುಷ್ಯರದು ಹೌದು, ದೇವರದ್ದು ಹೌದು.
ಖಗನ ಹತ್ತಿ ಮುಂದಕ್ಕೆ ನಡೆಯಲು ಇತ್ತ ಇಂದ್ರಂಗೆ ಕೋಪವಾ ಹತ್ತಿ ತನ್ನ ಬಲವಾ ಕೂಡಿ ಮುತ್ತಲು ಮುದ್ದುರಂಗನ ಚಿತ್ತದೊಲ್ಲಭೆಯ ನೋಡಿ ಕೃತ್ತಿಮೆ ನಿನ್ನದು ಎಂದು ಇತ್ತನು ಬಿಲ್ಲು ಬಾಣವ ಸತ್ಯಭಾಮೆ ಎಸೆದು ಸುರರ ತತ್ತಳವನೆ ಮಾಡಿದಳು.
ಅದ್ಭುತವಾದಂಥ ಮಾತಿದು. ಯಾಕಂತಂದರೆ ಅವರು ಕುಮಾರವ್ಯಾಸನ ಪರಿಪ್ರೇಕ್ಷೆಯಲ್ಲಿಟ್ಟು ಈ ಕೆಲವು ವಿಚಾರಗಳನ್ನು ನಮ್ಗೆ ಹೇಳ್ತಾ ಇರ್ತಾರೆ. ಕೃಷ್ಣನ ಅಂತರ್ಮುಖತೆಯ ಅರ್ಥವೇನು ಎಂದು ನಾಟಕವೇ ಕೇಳುತ್ತದೆ. ದೇವರ ನಿಯಾಮಕ ಶಕ್ತಿ ಒಂದು ಕ್ಷಣ ದುರ್ಬಲವಾಗುತ್ತದೆ.
ಲೀಲೆಯ ತೋರಿದನು ಗೋಪಾಲ ತನ್ನ ಮಾನಿನಿಯ ಪಾಲಿಸಿ ಸಂತೋಷದಿಂದ ಲಾಲಿಸಿತು ಅಭಯನಿತ್ತ.
ಇಹಲೋಕ ಮತ್ತು ಪರಲೋಕಗಳ ನಡುವಿನ ತಾತ್ವಿಕ ವ್ಯವಸ್ಥೆ ತಾತ್ಪೂರ್ತಿಕವಾಗಿ ಅವ್ಯವಸ್ಥಿತವಾಗುತ್ತದೆ.
ಹೆಂಗಸು ಬಾಣವ ಪಿಡಿದು ನುಂಗವಾಳು ಬಲವಾನೆಲ್ಲ ತುಂಗವಾದ ಶೌರ್ಯ ಮಾನಭಂಗ ನಮ್ಮದಾಯಿತಲ್ಲ ಹಿಂಗದೆ ರಣದಲ್ಲಿ ನಿಂದು ಮಂಗಾಂಗಳಾಂತವಾದವೆಲ್ಲ ಶೃಂಗಾರದ ತರುವನೊಯ್ಯ ಮಂಗಳ ಕುಂದಾಯಿತಲ್ಲ.
ಆಗ ಕೃಷ್ಣ ಕೊರವಂಜಿಯಾಗಿ ತನ್ನನ್ನು ತಾನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಾನೆ. ಸತ್ಯಭಾಮೆಯ ಮನಸ್ಸನ್ನು ತಿಳಿದುಕೊಳ್ಳುವ ಮೂಲಕ ಅವನು ತಿಳಿದುಕೊಳ್ಳಲು ಪ್ರಯತ್ನ ಮಾಡುತ್ತಾನೆ. ಆದಿಮೂಲಾದ ನಾರಾಯಣ ಕೃಷ್ಣನಾಗಿ ಅವತರಿಸುವುದಕ್ಕೂ ಕೃಷ್ಣ ಕೊರವಂಜಿಯಾಗುವುದಕ್ಕೂ ಏನೂ ಸಂಬಂಧವಿಲ್ಲ.
ಸಿಂಗನ ಸುತ್ತಮುತ್ತ ಗಜಂಗಳಂತೆ ನಿಂತೆವೆಲ್ಲ ಕಂಗು ನಮ್ಮದೆಂದು ತಮ್ಮ ಕಂಗಳು ಕಿಡಿಗಳುದರುತ ಲಂಘಿಸಿ ಉನ್ನತದ ಬಾಣಂಗಳ ಅಮರಾರು ಸೂಸೆ ಅಂಗನೆ ಬಂದ ಕಣೆಗಣಸಿ ಛಂಗಿಸಿ ಬಾಹು ಸತ್ವಾದಿ ಮುಂಗೊಂಡು ಬಂದ ದೇವತೆಯರ ಅಂಗ ಅಲಾಪಕೊಂಡು ನೀರೆ ಹಂಗಿಸಾಲು ಸಜ್ಜನರ ಸಂಘ ನೋಡಿ ಹಿಗ್ಗುವಂಥ ಲೀಲೆಯ ತೋರಿದಾನು ಗೋಪಾಲ ತನ್ನ ಮಾನಿನಿಯ ಪಾಲಿಸಿ ಸಂತೋಷದಿಂದ ಲಾಲಿಸುತ್ತ ಅಭಯನಿತ್ತ.
ಕೊರವಂಜಿಯ ಪ್ರಸಂಗದ ಅರ್ಥ ಬೇರೆಯಾಗಿಯೇ ಇರಬೇಕು. ಅದು ನಮಗೆ ಈ ನಾಟಕದಲ್ಲಿ ವ್ಯಕ್ತವಾಗಿದೆ. ಕೊರವಂಜಿಯ ವ್ಯಕ್ತಿತ್ವ ನಾಟಕದ ಜಗತ್ತಿನಲ್ಲಿ ಮಾತ್ರ ಹುಟ್ಟುವಂಥದ್ದಾಗಿದೆ. ರಣರಣ ಬಿಸಿಲಿನಲ್ಲಿ ಕಣಿ ಹೇಳುತ್ತಾ ತಿರುಗುವ ನಾಡಕೊರವಿಯ ಚಿತ್ರವಲ್ಲ ಇದು. ನಾಟಕದ ಅವಶ್ಯಕತೆಗಾಗಿ ಹುಟ್ಟಿದ ಪಾತ್ರ ಇದು. ಕೃಷ್ಣ, ಸತ್ಯಭಾಮೆ, ರುಕ್ಮಿಣಿಯರು ಪುರಾಣ ಕಥೆಗಳಲ್ಲಿಯ ಪಾತ್ರಗಳು. ರುಕ್ಮಿಣಿ ವಿದರ್ಭ ದೇಶದ ಭೀಷ್ಮಕರಾಜನ ಮಗಳಾದರೆ ಸತ್ಯಭಾಮೆ ಸತ್ರಾಜಿತನ ಮಗಳು.
ಇಂದ್ರ ತನ್ನ ಆನೆ ಏರಿ ಬಂದಾನು ಟಗರ ಮ್ಯಾಲೆ ಅಗ್ನಿ ನಿಂದಿತು ಕೋಣನ ಯಮನ ನಂದವ ನೋಡೆಂದು ನರನಾ ಸ್ಕಂದದಲ್ಲಿ ನೈಋತ್ಯಾಟಗಳಿಂದ ಓರ್ಭಕನಂತೆ ಸುಂದರ ವರ್ಣನು ನೆಗಳ ಹೊಂದಿ ಧ್ಯಾನ ಮಾಡುವಂತೆ
ಹೆಚ್ಚು ಕೇಳಿದರೆ ನಮ್ಮ ಕುಲಗೋಡು ತಮ್ಮಣ್ಣನಲ್ಲಿ ಬಹಳ ಅದ್ಭುತವಾದಂಥ ಪದ್ಯ, ನಾನು ಬಹಳ ಸಲ ಹೇಳಿದ್ದೇನೆ ಇದನ್ನು. ಕ್ಷೀರಸಾಗರ ತವರ ಮನೆ, ದ್ವಾರಕ ನಮ್ಮತ್ತಿ ಮನೆ ಎಂದು ತಮ್ಮ ಪೂರ್ವ ಇತಿಹಾಸವನ್ನು ಹೇಳಬಲ್ಲ ಪಾತ್ರಗಳಿವು. ಆದರೆ ಕೊರವಂಜಿ ಇದೇ ನಾಟಕದಲ್ಲಿ ಹುಟ್ಟಿ ಬಂದ ಪಾತ್ರ.
ನಿಂದ್ರಾದೆ ವಾಯುವ್ಯ ಎರಳೆ ಛಂದಕ್ಕೆ ಪಡುವಂತೆ ಕುಂದೆನ್ನ ಭಾಗ್ಯ ನೋಡಿರೆಂದು ತುರುಗಾರೋಹಣನಾಗಿ ಮುಂದೆ ಧನಪಾನಿ ಈಶಾನ್ಯನು ನಂದಿಯ ನೇರಿ ನಿಬ್ಬಣಕ್ಕೆ ಬಂದ ಬೀಗರಂತಿರಲು ಮಂದಹಾಸ್ಯದಿಂದ ದೇವಚಂದನ ಗಂಧಿಗೆ ಪೇಳೆ ಬಂಧಿಸಿ ಬಾಣಗಳಿಂದ ಸಂದು ಬಿದ್ದೋಡಿತು ದ್ವಿಜವೃಂದ ವೇಗಾದಿಂದ ಲೀಲೆಯ ತೋರಿದನು ಗೋಪಾಲ ತನ್ನ ಮಾನಿನಿಯ ಪಾಲಿಸಿ ಸಂತೋಷದಿಂದ ಲಾಲಿಸುತ್ತ ಅಭಯನಿತ್ತ ಲೀಲೆಯ ತೋರಿದನು ಗೋಪಾಲ.
ಸಾರವೇನೋ, ಬ್ರಹ್ಮಾಂಡವನ್ನೆಲ್ಲ ತಿರುಗಿ ಬಂದರೂ ಅವಳಿಗೆ ದಿಕ್ಕು ದೆಸೆ ಯಾವುದೂ ಇಲ್ಲ. ಕೊರವಂಜಿಯ ಪ್ರಸಂಗದ ಅರ್ಥವೇನು ಎಂದು ಕೇಳಿದರೆ ಏನೂ ಇಲ್ಲವೆಂದೇ ಹೇಳಬೇಕಾಗುತ್ತದೆ. ಅದು ಒಂದು ಅರ್ಥವಾಹಕವೇ ಹೊರತು ಮೊದಲೇ ಗೊತ್ತಿರುವ ಅರ್ಥವನ್ನು ಅದು ಪ್ರಕಟಿಸುವುದಿಲ್ಲ. ಈ ಒಂದು ಪ್ರಸಂಗ ಕೃಷ್ಣ ಪಾರಿಜಾತದ ಸ್ವರೂಪವನ್ನೇ ಬದಲಾಯಿಸುತ್ತದೆ. ಕೃತಿ ಮತ್ತು ಕಾರ್ಯಗಳ ನಡುವಿನ ಅಂತರವನ್ನು ಸ್ಪಷ್ಟಗೊಳಿಸುತ್ತದೆ. ಕೃಷ್ಣ ಪಾರಿಜಾತ ಕೃತಿಯಾಗಿ ಒಂದು ಅರ್ಥಪ್ರಪಂಚವನ್ನು
ಗೋಪಾಲ ಕೃಷ್ಣ ತನ್ನ ಲೀಲೆಯನ್ನು ತೋರಿದ.
ಕಟ್ಟಿಕೊಂಡಿದೆ ಎಂಬುದು ನಿಜ. ಆದರೆ ಕೃತಿಯ ಅರ್ಥ ಯಾವಾಗಲೂ ಪರಿಮಿತವಾದದ್ದು. ಒಂದು ಶಬ್ದಕ್ಕೆ ಒಂದಕ್ಕಿಂತ ಹೆಚ್ಚು ಅರ್ಥಗಳಿರಬಹುದು.
ಸತ್ಯಭಾಮೆನು ಯುದ್ಧವನ್ನು ಮಾಡ್ತಾಳ, ಬಾಣಪ್ರಯೋಗಗಳನ್ನು ಮಾಡ್ತಾಳ.
ಆದರೆ ಇಂತಹ ಶಬ್ದಗಳನ್ನು ಶ್ಲೇಷಾಕಾರ ಉಪಯೋಗಿಸಿದಾಗ ಹುಟ್ಟುವ ಅರ್ಥಗಳು ಕೂಡ ಪರಿಮಿತವಾದವುಗಳು.
ಇವನು ಹಿಂದೆ ನಿಂತೆ ಬಾಣ ಪ್ರಯೋಗಗಳನ್ನು ಮಾಡಿಸ್ತಾನ. ಇಡೀ ಸ್ವರ್ಗವೇ ಯುದ್ಧಕ್ಕೆ ಬರ್ತದೆ.
ಆದರೆ ಕೃತಿಯದ್ದು ಕಾರ್ಯವಾದರೆ ಅದು ಹುಟ್ಟಿಸುವ ಅರ್ಥ ಅಪರಿಮಿತವೆಂದೇ ಹೇಳಬೇಕಾಗುತ್ತದೆ.
ಇದಾದ ಕೂಡಲೇ ಇಂದ್ರ ಮತ್ತು ಹಿಮ್ಮೇಳ ಕೂಡಿ ಹಾಡ್ತಕ್ಕಂಥ ಒಂದು ಪದ್ಯ.
ಯಾಕೆಂದರೆ ಮೂಲದಲ್ಲಿ ಕಾರ್ಯವೆನ್ನುವುದು ಒಂದು ಸಂಜ್ಞೆಯಲ್ಲ, ಗೊತ್ತಿರುವ ಅರ್ಥವನ್ನು ಅದು ಸೂಚಿಸುವುದಿಲ್ಲ.
ಸುರಪ ಪರಿಪರಿ ಶರವ ಸುರಿದು ಹರರಸಿಯೊಳು ದುರವ ಜಯಿಸಿದಲೆ ದುಮ್ಮಾನದಿಂದ ಮೊರೆಹೊಕ್ಕು ವಂದಿಸಿ ಮಾಧವನೇ ನೀನಿತ್ತ ಸಿರಿಯಲ್ಲವೇನಯ್ಯ ಶ್ರೀ ಮುಕುಂದ.
ಒಂದು ದೃಷ್ಟಿಯಿಂದ ಅದಕ್ಕೆ ಅರ್ಥವೇ ಇಲ್ಲ. ಒಬ್ಬ ಗ್ರಂಥಕರ್ತನ ಭಾವಸಂಸ್ಕಾರ, ಅವನ ಉದ್ದೇಶ, ಅವನ ಸುತ್ತಮುತ್ತಲಿನ ಲೋಕದ ಪರಿಸ್ಥಿತಿ ಮತ್ತು ಅವನು ಉಪಯೋಗಿಸಿದ ಭಾಷೆಯ ಅರ್ಥ ಸಂಸ್ಕಾರ ಇವೆಲ್ಲ ಕೂಡಿಕೊಂಡು ಒಂದು ಕೃತಿಯನ್ನು ಕಟ್ಟಿರುತ್ತದೆ.
ಕರುಣಾಳು ನಾನೀಚ ಕಾಕು ಬುದ್ಧಿಯ ನೆನೆದೆ ಪರಮ ಮಾವನ ಮೂರ್ತಿ ಪಾಲಿಸನ್ನ ತರಳಪರಾಧವನು ತಾಯಿ ಮನ್ನಿಸುವಂತೆ ಪೊರೆಯ ಪಂಕಜ ನೇತ್ರ ಪೊಗಳುವೆ ನಿನ್ನ.
ಕೃತಿಕಾರನ ಪ್ರತಿಭೆಯಿಂದಾಗಿ ಅದರಲ್ಲಿ ನವನವೋನ್ಮೇಷಣಶಾಲಿಯಾದ ಬೇರೆ ಅರ್ಥವೂ ಹುಟ್ಟಬಹುದು. ಇವನ್ನೆಲ್ಲ ನಮ್ಮ ವಿಶಾಲವಾದ ಕಾವ್ಯಶಾಸ್ತ್ರ ಲೆಕ್ಕಕ್ಕೆ ತೆಗೆದುಕೊಂಡಿದೆ.
ಅವ್ರು ಬೇಡ್ಕೋತಾ ಇದ್ದಾರೆ, ನನ್ನ ತಪ್ಪಾಯ್ತಪ್ಪ.
ಆದರೆ ಕಾರ್ಯದ ಅರ್ಥವ್ಯಾಪ್ತಿ ಈ ಲೆಕ್ಕವನ್ನು ಮೀರಿದ್ದಾಗಿದೆ.
ಸ್ವಲ್ಪ ಯಾವಾಗಲೂ ಇಂದ್ರನ ಬುದ್ಧಿ ಹಾಗೆ ಆಯಿತು, ತನ್ನ ಬುದ್ಧಿಯನ್ನು ತಾನೇ ಹೇಳಿಕೊಂಡು ನನ್ನ ತಪ್ಪಾತು ಅಂತ ಹೇಳಿ ಒಪ್ಕೋತಾನೆ ತಪ್ಪನ್ನು.
ಹೆಚ್ಚೆಂದರೆ ಕಾರ್ಯವನ್ನು ಒಂದು ಲೀಲೆಯೆಂದೇ ಕರೆಯಬಹುದು. ಪಾರಿಜಾತದ ಸಂದರ್ಭದಲ್ಲಿ ಇದನ್ನು ಆಟವೆಂದು ಕರೆಯಬೇಕಾಗುತ್ತದೆ.
ಕೃಷ್ಣ
ಆಟಕ್ಕೂ ನಿಯಮಗಳಿರುತ್ತವೆ.
ತರುಳ ನಮಗೆ ನೀನು ತತ್ತಳಗೊಳಬೇಡ, ತೇರಳೋ ನಿನ್ನರ ಮನೆಗೀಗ ತರಲೆ ಛಲವ ಮಾಡಿ ತರುವ ಕೀಳಿಸಿದಾಳು, ದುರುಳೆ ಮಾಡಿದಳು ಪ್ರಯೋಗ.
ಈ ನಿಯಮಗಳು ಆಟಕ್ಕೆ ಆಟದ ಸ್ವರೂಪವನ್ನು ತಂದುಕೊಡುತ್ತವೆ. ಪಾರಿಜಾತದ ಆಟದ ಪ್ರಾರಂಭದಲ್ಲಿ ಗಣಪತಿಯನ್ನು ಕುರಿತು ಪ್ರಾರ್ಥನೆ ಇದೆ. ಕೊನೆಯಲ್ಲಿ ಒಂದು ಭರತವಾಕ್ಯವೂ ಇದೆ. ಆಟ ಪ್ರಾರಂಭವಾಗುವುದು ಗೊಲ್ಲತಿಯ ವೇಷದಿಂದ.
ಗಿಡ ಕಂಡು ಕೂಡಲೇ ಕಿತ್ತಿಸಿ ಬಿಡ್ತಾಳಕಿ. ಯಾಕಂತ ನಾವು ಹೇಳೋಣ, ನಮ್ಮ ಮನೆ ಬಾಗಲ ತಂದು ಹಸ್ತೀನಂತ ಅವನ ಜೋಡಿ ಬಂದೀನಿ, ನಾನು ತೊಗೊಂಡು ಹೋಗ್ತೀನಿ.
ಈ ವೇಷಕ್ಕೂ ಮುಂದೆ ನಡೆಯುವ ಪಾರಿಜಾತದ ಕಥೆಗೂ ಏನೂ ಸಂಬಂಧವಿಲ್ಲ. ಆದರೆ ಗೊಲ್ಲತಿಯ ವೇಷವಿರದಿದ್ದರೆ ಅದು ಆಟವಾಗುವುದಿಲ್ಲ.
ಎನ್ನ ಮಾಯೆಗೆ ಸಿಕ್ಕು ಭಿನ್ನ ಬುದ್ಧಿಯ ಮಾಡಿ ಖಿನ್ನತನಕ್ಕೆ ಒಳಗಾದೆ ಮನ್ನಿಸುವೆನು, ನಿನ್ನ ಅನ್ಯ ನೀನಲ್ಲೆಂದು ಚೆನ್ನಾಗಿ ಮಾಡಿದ ಬೋಧೆ.
ಬಹಳ ಮುಖ್ಯವಾದಂಥದ್ದು. kulagoda_tammanna ಅದನ್ನು ತಂದ ಅಂತ ನಾನು ಹಿಂದೆ ಹೇಳಿದ್ದೆ. ಇಂಥ ಎಲ್ಲ ನಿಯಮಗಳನ್ನು ಪಾಲಿಸುತ್ತಲೇ ಆಟದ ಅರ್ಥ ಈ ನಿಯಮಗಳಿಂದ ತಪ್ಪಿಸಿಕೊಂಡಿರುತ್ತದೆ.
ಇಂದ್ರ ಕೇಳಿ ವೃಕ್ಷ ಚಂದ್ರಮುಖಿಯ ಮನೆಯ ಮುಂದೆ ನಿಲ್ಲಿಸಿ ತೋರುವೆ ತೋಷ.
ಆಟದ ಕಥಾನಕದಲ್ಲಿಯೂ ಕೊರವಂಜಿಯಂತಹ ಪ್ರಸಂಗಗಳು ತಮ್ಮ ಆಟವನ್ನು ಆಡಿ ಹೋಗುತ್ತವೆ.
ಸಂದಲು ದ್ವಾಪರ ಹೊಂದೋದು ನಿನ್ನನು ಸಂದೇಹ ಬೇಡ ಸುರೇಶ.
ಕೊರವಂಜಿಯ ವೇಷಕ್ಕಾಗಿ ಪ್ರೇಕ್ಷಕರು ತುದಿಗಾಲಲ್ಲಿ ನಿಂತು ಕಾಯುತ್ತಿರುತ್ತಾರೆ. ವಾಸ್ತವವಾಗಿ ಕೊರವಂಜಿ ಮತ್ತು ರಾಧಾನಾಟದ ಚಿಮಣ ಇವರ ಕಲಾತ್ಮಕ ಸತ್ತೆಯಲ್ಲಿ ವ್ಯತ್ಯಾಸವೇ ಇಲ್ಲ.
ಆಕಿ ಮನೆಯ ಮುಂದೆ ಆ ಗಿಡ ಹಸ್ತೀವಿ ಅಂತಿಕೊಂಡು ಹೇಳಿದ್ದೇವೆ ಅಂತಿಕೊಂಡು ಹೇಳಿ ಹಿಮ್ಮೇಳ.
ಪಾರಿಜಾತದ ಆಟದಲ್ಲಿ ಕೃಷ್ಣನಿಗೆ ವೇಷಭೂಷಣಗಳಿರುತ್ತವೆ, ಆದರೆ ದೂತ ಮಾತ್ರ ಸಾಮಾನ್ಯ ಹಳ್ಳಿಗನ ವೇಷದಲ್ಲಿ ಇರುತ್ತಾನೆ.
ವಾರಿಜಾನಾಭನೋ ದಿವ್ಯ ಪಾರಿಜಾತವನು ತಂದು, ವಾರಿಜಾನಾಭನು ದಿವ್ಯ ಪಾರಿಜಾತವನು ತಂದು ನಾರಿ ಸತ್ಯಭಾವಿಯ ಮನೆಯ ದ್ವಾರದಲ್ಲಿ ನಿಲ್ಲಿಸೇ.
ಈ ಪಾರಿಜಾತದ ಆಟದಲ್ಲಿ ಇನ್ನೂ ಕೆಲವು ಮುಖ್ಯವಾದಂಥ ಮಾತುಗಳನ್ನು ಕುರ್ತಕೋಟಿಯವರು ಹೇಳಿದ್ದಾರೆ.
ಕೇರಿ ಕೇರಿಯಲ್ಲಿ ಬಂದು ವಾರ್ತೆಯ ಕೇಳಿ ಪುರದ ನೀರರೆಲ್ಲ ಬಂದು ನೆರೆದರು ಆ ಕ್ಷಣದಿ.
ಇಲ್ಲೇ
ಬಂತು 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 ಸುದ್ದಿ ಕೇಳಿ ಇಡೀ ಊರು ಬಂದು ನಿಂತು ಬಿಡ್ತು.
ಕೊನೆಗೆ ಹೇಳಬೇಕಾದಂಥದ್ದೇನು ಅಂತಂದರೆ,
ದೇವಕಿ ಯಶೋದೆ ವಸುದೇವನಂದಾನು ಬಲರಾಮ ಕಾಮ ಕಾಂಬ ಸತ್ಯಕಿ ಉದ್ಧವ ಕೋವಿದರೆಲ್ಲ ಭಾವಜನಯ್ಯಾನು ತಾನು ದೇವಲೋಕಕ್ಕೆ ಹೋಗಿ ದೇವತೆಯರನ್ನು ಗೆದ್ದು ದೇವಾಧಿದೇವ.
ಕೃಷ್ಣನಿಗೂ ಮತ್ತು ಕೊರವಂಜಿಗೂ ಏನು ಸಂಬಂಧ ಅಂತ. ಈ ನಮ್ಮ ಸಾಮಾಜಿಕ ಜನ ಇದರ ಬಗ್ಗೆ ಪೇಚಾಡ್ತಾ ಇರ್ತದೆ, ಕೃಷ್ಣನಿಗೂ ಮತ್ತು ಕೊರವಂಜಿಗೂ ಸಂಬಂಧ ಏನದ ಅಂತಕೊಂಡ್ರೆ. ಆದರೆ ನಮ್ಮ ಈ ಜನಪದದ ಪ್ರೇಕ್ಷಕರೇ ಇದ್ದಾರಲ್ಲ, ಗ್ರಾಮೀಣ ನಮ್ಮ ಪ್ರೇಕ್ಷಕರು ಅದರ ಬಗ್ಗೆ ತಲೆನೇ ಕೆಡಿಸೋಂಗಿಲ್ಲ.
ಸುದ್ದಿ ಹಬ್ಬಿ ಬಿಡ್ತದೆ. ಇವರಿಬ್ಬರು ಅಲ್ಲಿ ಹೋಗಿದ್ರು ದೇವಲೋಕಕ್ಕೆ, ಯುದ್ಧ ಮಾಡಿದರು, ದೇವತೆಯರನ್ನು ಗೆದ್ದರು, ಆ ಗಿಡ ತೊಗೊಂಡು ಬಂದರು ಅಂತಕೊಂಡು.
ಅವ ಕೃಷ್ಣ ಹೋಗಿ ಕೊರವಂಜಿ ಆದ ಅಂತಂತಂದರೆ ಅದನ್ನು ಸುಲಭವಾಗಿ ಒಪ್ಪಿಕೊಂಡು ಆಟವನ್ನು ನೋಡ್ತಕ್ಕಂಥ ಒಂದು ದೃಷ್ಟಿ ಅವರದಾಗಿರ್ತದೆ.
ಏನು ಪುಣ್ಯ ಮಾಡಿದ್ದಾಳೋ ಸತ್ಯಭಾಮೆ ಬಗ್ಗೆ, ಏನು ಪುಣ್ಯ ಮಾಡಿದ್ದಾಳೋ, ಏನು ನೋಂಪಿ ನೂತಿದ್ದಾಳೋ, ನೋಂಪಿನ ಊಟ ಈ ನಾರಿ ಸತ್ಯಭಾಮೆಗೆ ಈಡಿಲ್ಲವೆಂದು
ಇಲ್ಲೇ ಬಹಳ ಮುಖ್ಯವಾದಂಥ ಒಂದು ಸೂಕ್ಷ್ಮ ವಿಚಾರವನ್ನು ಹೇಳ್ತಾರೆ ಇಲ್ಲಿ.
ಈ ಬಿಳಿಗಿರಿ ರಂಗ ಸೋಲಿಗರ ಹೆಣ್ಣನ್ನು ಮದುವೆ ಆಗ್ತಾನೆ.
ಮಾನಿನಿಯರೆಲ್ಲ ತಮ್ಮ ಮಂದಿರದೊಳಗೆ ನುತಿಸಿ ಆನಂದ ಆಗುತ್ತಲಿದ್ದರೂ ಆಹ್ಲಾದದಿಂದ.
ಅಲ್ಲಿಯ ನಮ್ಮ ಬಿಳಿಗಿರಿ ರಂಗನಾಥನ ಬೆಟ್ಟದಲ್ಲಿ ನಡೆಯತಕ್ಕಂಥ ಒಂದು ಪ್ರಕ್ರಿಯೆಯನ್ನು ತೆಗೆದುಕೊಂಡು ಬಂದು ಕುರ್ತಕೋಟಿಯವರು
ಪಾರಿಜಾತದ ವೃಕ್ಷ ಪನ್ನಗಾಶಾಯಿತ ನಾರಿ ಭವನದಲ್ಲಿ ತಾ ನಡೆಸಲಾಗ ಭೇರಿ ನಿಸ್ಸಾಳಗಳು ಬಿಂಕದಲ್ಲಿ ನಾದಿಸುತ್ತ ದ್ವಾರಕಾ ನಗರ ಆನಂದ ಭೋಗ.
ಇದನ್ನು ಒಂದು ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವುಳ್ಳ ಘಟನೆ ಅಂತ ಹೇಳ್ತಾರೆ. ಯಾವುದಂತಂದರೆ ಕೃಷ್ಣ ಮತ್ತು ಕೊರವಂಜಿಯರ ಪಾತ್ರದ ನಡುವಿನ ಒಂದು ಅಂತರ್ ಸಂಬಂಧವನ್ನು ಈ ರೀತಿಯಾಗಿ ಈ ಕೃಷ್ಣ ಪಾರಿಜಾತದ ಆಟ ಬೆಳೀತದೆ.
ಇಡೀ ದ್ವಾರಕಾ ನಗರ ಆನಂದದಿಂದ ಅದನ್ನು ಅನುಭವಿಸ್ತಾ ಇದೆ. ಯಾಕಂತ ದೇವಲೋಕದಿಂದ ಬಂದಂಥ ಪಾರಿಜಾತ ಅದೇನೇ ಇರಲಿ, ಅದು ದೋ ದೇವಲೋಕ, ಇದು ನಮ್ಮ ಮನುಷ್ಯಲೋಕ.
ಇದು ಜನರಿಂದ ಜನರ ಮಧ್ಯದಲ್ಲಿಯೇ ಜನರಿಗಾಗೇ ಇರ್ತಕ್ಕಂಥ ಒಂದು ಆಟ ಅಂತಕೊಂಡು ಹೇಳಿ
ತೋರಿಸಲು ಸಂಭ್ರಮವು ತುಳುಕಾಡಲಾಗ
ಈ ಕೃಷ್ಣ ಪಾರಿಜಾತದ ಬಗ್ಗೆ ಕುರ್ತಕೋಟಿಯವರು ಹೇಳ್ತಕ್ಕಂಥ ಮಾತು.
ಮೆರೆಹುತ್ತಿದ್ದಳು ಮೀನಾಕ್ಷಿತಾನು ಈ ರಾಜ್ಯದೊಳೆನಗೆ ಈಡಿಲ್ಲವೆಂದೆನಲು ತೋರಿದನು ಶ್ರೀಕೃಷ್ಣ ಲೀಲೆಯನು.
ಇದರ ಜೊತೆಗೆ ಅವರು ಈ ಪಾರಿಜಾತದಲ್ಲೇ ಬರ್ತಕ್ಕಂಥ ಪಗಡಿಯ ಆಟವನ್ನು ಕುರಿತು ಒಂದೆರಡು ಮಾತುಗಳನ್ನು ಹೇಳ್ತಾರೆ.
ಈ ಕೊನೆ ಸಾಲು ಅದ್ಭುತವಾದಂಥದ್ದು. ಇದೆಲ್ಲವೂ ಶ್ರೀಕೃಷ್ಣನ ಲೀಲೆ.
ಆಟವೆಂದರೆ ಅಭಾವದ ಸತ್ಯ, ಅದನ್ನು ತುಂಬಿಕೊಳ್ಳಲೆಂದೇ ಇರುವ ಅಭಾವ ಇದಾಗಿದೆ.
ಶ್ರೀಕೃಷ್ಣನ ಲೀಲೆ ಆಗದೇ ಇದ್ದರೆ ಅಥವಾ ಇಲ್ಲದೇ ಇದ್ದರೆ ಈ ಪಾರಿಜಾತ ಬರ್ತಿತ್ತೇನೋ?
ಆಟದಲ್ಲಿ ಯಾವುದೂ ನಿಶ್ಚಿತವಲ್ಲ.
ತಾನು ಜಗತ್ತಿಗೆ ತನ್ನ ವೈಭವವನ್ನು ತೋರಿಸಿ ತೋರಿಸಿ ಮೆರೀತಾ ಇದ್ದಾಳೆ.
ಒಮ್ಮೆ ತೂರಿದ ಕವಡೆಗಳ ಗರ ಇಪ್ಪತ್ತೈದು ಆಗಬಹುದು, ಇನ್ನೊಮ್ಮೆ ಆರೂ ಆಗಬಹುದು. ಆದರೆ ಈ ಗರಗಳು ಯಾವುವು ಕವಡೆಗಳಿಗೆ ಲೆತ್ತಗಳಿಗೆ ಅಂಟಿಕೊಂಡು ಬರುವುದಿಲ್ಲ.
ಇದಕ್ಕೆಲ್ಲದಕ್ಕೂ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ದಂಗೆ ಶ್ರೀಕೃಷ್ಣನ ಲೀಲೆಯಿಂದ ಪಾರಿಜಾತ ದೇವಲೋಕದಿಂದ ಭೂಲೋಕಕ್ಕೆ ಬಂದದ್ದನ್ನು ನಾವು ಇಲ್ಲಿವರೆಗೆ ನೋಡಿದ್ದೀವಿ.
ಒಂದು ಆಟ ಮುಗಿದ ಮೇಲೆ ಮುಂದಿನ ಆಟಕ್ಕೆ ಮನಸ್ಸನ್ನು ಪೂರ್ತಿಯಾಗಿ ತೆರವು ಮಾಡಿಕೊಳ್ಳಬೇಕು. ಬಹಳ ಮುಖ್ಯವಾದಂಥ ಮಾತು.
ಮುಂದಿನದನ್ನು ನಾಳೆ ನೋಡೋಣ ಅಂತ ನಿಮಗೆಲ್ಲರಿಗೂ ನಮಸ್ಕಾರ.
ನಾನು ನಮ್ಮ ಹಿಂದಿನ ಕೆಲವು ಕಂತುಗಳಲ್ಲಿ ಹೇಳಿದ್ದೆ. ನಾನು ನಮ್ಮ ಉತ್ತರ ಕರ್ನಾಟಕದ ಪ್ರಾದೇಶಿಕ ರಂಗಭೂಮಿಯನ್ನು ನೋಡಿದಾಗ.